ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ, ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು. ಹೇ ಧರೆ ವಸುಂಧರೆ, ನಿನ್ನ ಮೈತ್ರಿಗೆ ಸ್ಫೂರ್ತಿ ಯಾರೇ? ನಿನ್ನ ಕರುಣೆಗೆ ಸಾಟಿ ಯಾರೇ? ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಧರೆ ವಸುಂಧರೆ. ಸರ್ಕಾರ ಪ್ರಥಮ ಬಾರಿಗೆ ಬುದ್ಧ ಜಯಂತಿಯನ್ನು ಆಚರಣೆ ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತೇನೆ. ಬೌದ್ಧ ಸಮಾಜದ ಪರವಾಗಿ, ಬುದ್ಧ ಧರ್ಮ ಟ್ರಸ್ಟ್ನ ಪರವಾಗಿ ತುಂಬ ಸಂತೋಷ ಆಗ್ತದೆ. ಜಗತ್ತಿನ ಮಹಾನಾಯಕನಿಗೆ ಒಂದು ಗೌರವ ಸಲ್ಲಿಸ್ತಾ ಇದೆ ನಮ್ಮ ಕರ್ನಾಟಕ ಸರ್ಕಾರ. ನೀಲಾಂಬರವೇ, ನೀ ಹಂದರವಾಗಿ, ನಿನ್ನ ಕಣ್ಣುಗಳೇ ಕೋಟಿ ತಾರೆಗಳಾಗಿ. ಆಷಾಢದ ಚಂದಿರನೇ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ, ಮಹಾಮಾಯೆ ಇಳೆಯಾಗಿ, ಬಿಳಿಯಾನೆಯಾಗಿ ಒಕ್ಕವನ ನೀ ಹಡೆದ, ನೀ ಹಡೆದ ಮಡಿಲೇ ಲುಂಬಿನಿವನ. ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಧರೆ ವಸುಂಧರೆ. ಪ್ರಥಮ ಬಾರಿಗೆ ಕನ್ನಡ ಸಂಸ್ಕೃತಿ ಇಲಾಖೆಯವರು ಸರ್ಕಾರದ ಆದೇಶದಂತೆ ಬುದ್ಧ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮಾಹಿತಿಯ ಕೊರತೆಯಿಂದಾಗಿ ಕೂಡ ತುಂಬಾ ಚೆನ್ನಾಗಿ ಆಯೋಜನೆ ಮಾಡೋದಕ್ಕಾಗಿ ನಿರ್ದೇಶಕರಿಗೆ ನಾನು ಧನ್ಯವಾದ ತಿಳಿಸ್ತೇನೆ, ಬುದ್ಧ ಧರ್ಮ ಟ್ರಸ್ಟ್ ಪರವಾಗಿ.
ಜ್ಞಾನದ ಬಲದಿಂದ ಅಜ್ಞಾನದ ಅನಂತದ ಕೇಡ ನೋಡಯ್ಯ. ಎಷ್ಟು ಹೇಳ್ತಾರೆ, ಜ್ಞಾನ ಬಲದಿಂದ ಅಜ್ಞಾನದ ಕೇಡ. ನಾವು ಕತ್ತಲು ನಾಶ ಮಾಡ್ತೀವಿ ಅಂತ ಹೋದ್ರೆ ಹುಟ್ಟುವ ಉಳಿದಂತೆ ಕತ್ತಲು ಇದ್ದೇ ಇರುತ್ತೆ, ಬೆಳಕು ಜಾಸ್ತಿ ಆಗಬೇಕು. ಆಗ ಕತ್ತಲು ಗೌರವ ಆಗುತ್ತೆ, ನಾಶ ಆಗುತ್ತೆ. ಅಜ್ಞಾನ ಯಾವತ್ತೂ ಈ ಸಮಾಜದಲ್ಲಿ ಇದ್ದೇ ಇರುತ್ತೆ, ನಾವು ಅದನ್ನ ನಾಶ ಮಾಡೋಕ್ಕಾಗಲ್ಲ. ಆದ್ರೆ ಜ್ಞಾನವನ್ನು ಹೆಚ್ಚು ಮಾಡಿದಾಗ ಮಾತ್ರ ಅಜ್ಞಾನ ಗೌಣ ಆಗುತ್ತೆ, ಅದು ನಾಶ ಆಗುತ್ತೆ. ನಾವು ಅಜ್ಞಾನವನ್ನು ನಾಶ ಮಾಡೋದ್ರಲ್ಲಿ ವ್ಯರ್ಥ ಪ್ರಯತ್ನ ಮಾಡಬಾರ್ದು, ಪ್ರಯತ್ನ ಮಾಡಬಾರ್ದು. ಇಡೀ ಜಗತ್ತಿಗೆ ಧ್ಯಾನವನ್ನು ಹೇಳಿಕೊಟ್ಟಂತಹ ಧಮ್ಮ, ಧರ್ಮ ಅದು ಯಾವ್ದಾದ್ರು ಇದ್ರೆ ಅದು ಬುದ್ಧ ಧಮ್ಮ. ಆ ಧಮ್ಮವನ್ನ ಪಾಲನೆ ಮಾಡ್ತಾ ಈ ಜಗತ್ತನ್ನ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡುವ ಕರ್ತವ್ಯ ಇದೆಯಲ್ಲ, ಅದು ನಮ್ಮ ನಿಮ್ಮೆಲ್ಲರ ಮೇಲೂ ಇದೆ ಅನ್ನೋದನ್ನು ನಾವಿಲ್ಲಿ ಮನಗಂಡು ನಾವು ಹೆಜ್ಜೆಯನ್ನು ಇಡಬೇಕಾಗಿದೆ ಸ್ನೇಹಿತರೆ. ಸೊ ಇಷ್ಟು ನನ್ನ ವಿಚಾರಗಳು. ಹೆಚ್ಚು ಟೈಮ್ ತಗೊಂಡಿದ್ದೀನಿ, ಏನಾದರೂ ಯಾರಿಗಾದ್ರೂ ಬೇಸರ ಆಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ವೇದಿಕೆ ಮೇಲಿರ್ತಕ್ಕಂಥವ್ರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥವ್ರಿಗೂ ಕೂಡ ನನ್ನ ಮಾತುಗಳನ್ನು ಆಡಲಿಕ್ಕೆ ಇಷ್ಟು ಅವಕಾಶ ಕೊಟ್ಟಿರ್ತಕ್ಕಂತಹ ನಿಮಗೆ ನನ್ನ ತುಂಬು ಹೃದಯದ ಭೀಮ ಸ್ವಾಗತವನ್ನು ಹೇಳ್ತಾ, ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.
ಎಲ್ಲರಿಗೂ ಬುದ್ಧನ ಜನ್ಮದಿನೋತ್ಸವದ ಶುಭಾಶಯಗಳು. ನಾನು ಪ್ರಥಮವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದಗಳು ಹೇಳ್ತೇನೆ. ನಾವು ಭಾಳ ದಿನಗಳಿಂದ ಕಾಯ್ತಾ ಇದ್ವಿ. ನಾವು ಇಷ್ಟೆಲ್ಲ ಹೇಳಿದ್ರು ಕೂಡ ಏನೂ ಆಗಲಿಲ್ಲ. ನಾವೆಲ್ಲ ಹೇಳ್ತಾ ಇದ್ವಿ ಬುದ್ಧನ ಬಗ್ಗೆ. ಯಾರು ಸುಮಾರು ಜನ ಮಹಾಪುರುಷರಲ್ಲಿ ಮಾಡ್ತಾರೆ. ಬುದ್ಧ ಜಗತ್ತಿಗೆ ಶಾಂತಿ ಮತ್ತು ಸಮಾಧಾನ, ಕರುಣೆ ಕೊಟ್ಟಂಥ ಮಹಾಪುರುಷ. ಇಲ್ಲಿವರೆಗೆ ಏನಾಗಲ್ಲ ಅಂತ ನಾವೆಲ್ಲ ಹೇಳ್ತಿದ್ವಿ. ಆದ್ರೆ ಈ ವರ್ಷ ಅದೇ ನಾವು ಈ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಎಲ್ಲ ಬುದ್ಧಿಸ್ಟ್ಗಳ ಪರವಾಗಿ, ಎಲ್ಲ ಸಾರ್ವಜನಿಕರ ಪರವಾಗಿ ಸರ್ಕಾರಕ್ಕೆ ನನ್ನ ಧನ್ಯವಾದಗಳನ್ನ ಹೇಳ್ತೇನೆ. ಬಂಧುಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಹಿರಿಯರಾದ ಸಿದ್ದರಾಮಣ್ಣವರೇ, ಇದೀಗ ಹೋಗಿರ್ತಕ್ಕಂಥ ಮೊನ್ನೆ ಶಾಸಕ ಚನ್ನಬಸಪ್ಪನವರೇ ಹಾಗೂ ಜಿಲ್ಲಾಧಿಕಾರಿಗಳೇ, ಈಗ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಅವರೇ ಹಾಗೂ ಮುಂದೆ ಕೂತಿರ್ತಕ್ಕಂಥ ಶಿವಲಿಂಗಪ್ಪನವರೇ, ಅಣ್ಣಪ್ಪನವರೇ, ಹನುಮಂತಪ್ಪನವರೇ ಹಾಗೂ ಎಲ್ಲ ಬುದ್ಧ ಬಂಧುಗಳೇ, ಹಿರಿಯರೇ, ಅಕ್ಕ ತಂಗಿದರೇ, ಅಣ್ಣ ತಮ್ಮಂದಿರೇ, ಇವತ್ತು ಬುದ್ಧ ಹುಟ್ಟಿದ ದಿವಸ. ಇವತ್ತು ಬುದ್ಧನಿಗೆ ಜ್ಞಾನೋದಯ ಆಗಿದ್ದು ಕೂಡ ಇವತ್ತೇ ವೈಶಾಖ ಶುದ್ಧ ಹುಣ್ಣಿಮೆ ದಿವಸ. ಬುದ್ಧನ ಕೊನೆ ಅಂತ್ಯ ಆಗಿದ್ದು ಕೂಡ ಇವತ್ತೇ ಹುಣ್ಣಿಮೆ ದಿವಸ ಆಗಿದ್ದು. ಹೀಗಾಗಿ ಪ್ರಪಂಚದಲ್ಲಿ ಈ ರೀತಿ ಯಾರಿಗೆ ಆಗಿಲ್ಲ ಅಂತ ಒಬ್ಬ ಮಹಾಪುರುಷನ ಹುಟ್ಟಿದ ನಾಡಿದು.
ಇವತ್ತು ಅದೇ ನಮ್ಮ ರಘು ಅವರು ಬಹಳ ಚೆನ್ನಾಗೆಲ್ಲ ಬಹಳ ವಿಸ್ತಾರವಾಗಿ ವಿಶಾಲವಾಗಿ ಇದು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಬುದ್ಧ ಹುಟ್ಟಿದ್ದು ಲುಂಬಿನಿ ವನ, ನೇಪಾಳ. ಅವರ ಜ್ಞಾನೋದಯ ಆಗಿದ್ದು ಬುದ್ಧಗಯ, ಅವರು ಅಂತ್ಯ ಆಗಿದ್ದು ಕುಶಿನಗರ. ಇದು ಬುದ್ಧ ಅಂದ್ರೆ ಕರುಣೆ, ದಯೆ, ಶಾಂತಿಯ ದ್ಯೋತಕ. ಏನೇ ಇದ್ರೂ ಕೂಡ ನಾವು ನೋಡ್ತೇವೆ ಬುದ್ಧನ ಇವನ್ ಸೀರಿಯಲ್ ಕೂಡ ನೋಡ್ತೇವೆ, ಅಲ್ಲಿ ಎಲ್ಲರೂ ಕೂಡ ಇದ್ರು ಬುದ್ಧನ ಒಂದು ಮೂರ್ತಿ ಇರುತ್ತೆ. ಅಲ್ಲಿ ಬುದ್ಧನ ನೋಡಿದ ತಕ್ಷಣ ಒಂದು ಸ್ವಲ್ಪ ಶಾಂತ ಆಗಿಬಿಡಬೇಕಾಗುತ್ತೆ ಮನಸ್ಸು. ಅಂತ ಒಂದು ವಾತಾವರಣ. ಬುದ್ಧನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಅಂತ ಒಬ್ಬ ಮಹಾಪುರುಷನ ಆಚರಣೆಯನ್ನು ಎಲ್ಲರೂ ಕೂಡ ಮಾಡ್ತೇವೆ ಇವತ್ತು. ಈ ಬುದ್ಧನ ಬಗ್ಗೆ ನಾನು ಯಾಕೆ ಹೇಳ್ತಾ ಇಷ್ಟಪಡ್ತೇನೆ ಅಂದರೆ, ನಾನು ಆಲ್ ಇಂಡಿಯಾ ಟೂರ್ ಎಲ್ಲ ಮಾಡಿದ್ದೇನೆ. ನಾನು ಬುದ್ಧನ ಸ್ಥಳಕ್ಕೆ ನೇಪಾಳಕ್ಕೆ ಹೋಗಿದ್ದೇನೆ, ಬುದ್ಧಗಯ ಹೋಗಿದ್ದೇನೆ, ಕುಶಿನಗರ ಹೋಗಿದ್ದೇನೆ, ಇನ್ನೂ ಅನೇಕ ಬಿಹಾರದಲ್ಲಿರ್ತಕ್ಕಂಥ ಎಲ್ಲ ಸ್ಥಳಗಳು ಹೋಗಿದ್ದೇನೆ. ಇವನ್ನ ಶ್ರೀಲಂಕಾ ಕೂಡ ಹೋಗಿ ಬಂದಾನೆ. ಬುದ್ಧನ ಬಗ್ಗೆ ನಮಗೆ ಅಭಿಮಾನ ಬಹಳ ಕಡಿಮೆ. ಶ್ರೀಲಂಕಾ ಹೋದಾಗ ನಮಗೆ ಮಧ್ಯಾಹ್ನ 11:30ಕ್ಕೆ ತನಕ ಬಸ್ ಹೋಗ್ತಾ ಇತ್ತು. ಹೋಗುವಾಗ ಅಲ್ಲಿ ಬಾಯಾರಿಕೆ ಆಯ್ತು ನಮಗೆ. ಅಲ್ಲಿ ಎಳ್ನೀರನ್ನು ಕೊಡ್ತಾ ಇದ್ರಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ನಿಂತಾಗ ಅವ್ರು ಕೇಳ್ದ, "Where you come from this thing" ಅಂತ ಹೇಳಿದಾಗ, ನಾವು ಕಮಿಂಗ್ ಫ್ರಮ್ ಇಂಡಿಯಾ ಅಂದ್ರು. "So you are coming from Buddhist place, ಬುದ್ಧನ ನಾಡಿಂದ ಬರ್ತೀರಿ ಅಂತಕ್ಕಂಥ ಮಾತನ್ನ ಕೇಳಿದ್ರು. ಅವರು ನಮಗೊಂದು 45-50 ಜನ ಇದ್ವಿ, ಎಲ್ಲರಿಗೂ ಎಳ್ನೀರು ಕೊಟ್ಟರು. ಅವ್ರು ದುಡ್ಡು ತಗೊಳ್ಳಿಲ್ಲ. ಕಾರಣ ಏನಂದ್ರೆ, ಬುದ್ಧನಿಂದ ಬಂದಿರಿ ನೀವು, ಬುದ್ಧನ ಪ್ರತಿರೂಪ, ನೀವೇ ಬುದ್ಧ ಅಂತ ತಿಳ್ಕೊಂಡು ನಾವು ತಿಳ್ಕೊಂಡಿದ್ದೇವೆ ಅಂತ ಭಾವನೆ ಮಾತಾಡಿದ್ರು. ಅಂದ್ರೆ ಅಷ್ಟು ಶ್ರೀಲಂಕಾದಲ್ಲಿ ಬುದ್ಧನಿಗೆ ಅತ್ಯಂತ ಗೌರವ ಇರ್ತಕ್ಕಂಥ ಸ್ಥಳ ಅಂದ್ರೆ ಶ್ರೀಲಂಕಾ. ಶ್ರೀಲಂಕಾ ನೀವು ಏರ್ಪೋರ್ಟ್ ಇಳಿದ ತಕ್ಷಣ ಫಸ್ಟ್ ಸಿಗೋದೇ ಬುದ್ಧನ ಮೂರ್ತಿ. ಆಮೇಲೆ ನಮ್ಮ ಸ್ನೇಹಿತರು ಕೆಲವೊಬ್ರು ಬುದ್ಧನ ಮೂರ್ತಿ ಇಟ್ಕೊಂಡಿಲ್ಲಿ ಫೋಟೋ ತೆಗ್ಸಿ ಅಂತ ಇದ್ರು. ದೊಡ್ಡ ಮೂರ್ತಿ ಇದೆ, ಅದಕ್ಕೆ ಬೆನ್ ಕೊಟ್ಟಿದ್ರು. ಅಲ್ಲೆಲ್ಲ ಸೆಕ್ಯೂರಿಟಿ ಎಲ್ಲ ಇತ್ತು. ಅವ್ರು ಬಂದು ಗಲಾಟೆ ಮಾಡ್ದ, ಇಲ್ಲಿ ಬುದ್ಧನಿಗೆ ಬೆನ್ ಕೊಡ್ತಿರಲ್ಲ ಅಂತ ಸಿಕ್ಕಾಪಟ್ಟೆ ರೇಗ್ಬಿಟ್ಟ ಅವನು. ನಮಗೆ ಕಾಮನ್ ಸೆನ್ಸ್ ಇರಲಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ವಿ, ಫೋಟೋ ತೆಗಿಸ್ಬೇಕು ಅನ್ನೋ ಹೊರಟೆ ಆಸೆ. ಅಂದ್ರೆ ಶ್ರೀಲಂಕಾದಲ್ಲಿರ್ತಕ್ಕಂಥ ಜನರು ಎಷ್ಟು ನಮಗೆ ಹತ್ತಿರ ಇದಾಗಿದ್ದಾರೆ ಅಂದ್ರೆ, ಅವರು ಬುದ್ಧನಿಗೆ ಹತ್ತಿರ ಆಗಿದ್ದಾರೆ ಅಂದ್ರೆ ವಿಚಿತ್ರ ಕಾಣುತ್ತೆ ನನಗೆ. ನಾವು ಹಾಲ್ಟ್ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ನಾವು ರೋಡ್ ಕ್ರಾಸ್ ಮಾಡ್ಬೇಕಾಯ್ತು. ರಾತ್ರಿ ಊಟ ಮಾಡಿ ವಾಕ್ ಹೋಗೋಣ ಅಂತ ನನ್ನ ಫ್ರೆಂಡ್ಸ್ ಹೋದ್ವಿ. ಅಲ್ಲಿ ಏನಾಗೈತೆ ಅಂದ್ರೆ ಬಸ್ಸು ಬಹಳ ಟ್ರಾಫಿಕ್ ಇತ್ತು. ನಾವೀಗ ಒಂದು ಸ್ಟೆಪ್ ಇಟ್ಟ ತಕ್ಷಣ ಆಟೋಮೆಟಿಕ್ ಬಸ್ ಸ್ಟಾಪ್ ಆಯ್ತು. ಅವ್ರು ಹೇಳ್ತಾರೆ, "Please go sir, please go sir" ಅಂತ. ನಾವೆಲ್ಲರೂ ಇಲ್ಲಿ ಇದ್ರೆ ಏನಪ್ಪ ಅಡ್ಡ ಬರ್ತಾನೆ ಅಂತ ಸಿಕ್ಕಾಪಟ್ಟೆ ಬೈತೇವೆ. ಅವರು ಈ ಸಿಗ್ನಲ್ ಬೇಡ, ಏನು ಬೇಡ, ಆಟೋಮೆಟಿಕ್ ಒಬ್ಬರು ಯಾರಾದರೂ ಅದಕ್ಕೆ ಹೋಗ್ತಾರಂದ್ರೆ ಆಟೋಮೆಟಿಕ್ ಆಗಿ, ಅಂದ್ರೆ ಅವರಿಗೆ ಅಷ್ಟು ಸಮಾಧಾನ, ಶಾಂತಿ, ಕರುಣೆ ಆಗಿರ್ತಕ್ಕಂಥದ್ದು ಬುದ್ಧನ ಒಂದು ಅನುಗ್ರಹ ಅಂತ ನನ್ನ ಅಭಿಪ್ರಾಯ. ಬಂಧುಗಳೇ, ಇವತ್ತು ಬುದ್ಧನ ಹುಟ್ಟಿ ಇವತ್ತಿಗೆ 2565 ವರ್ಷ ಅಂತ ನಾವೆಲ್ಲ ಪರಿಗಣನೆ ತಗೊಂಡಿದ್ದೀವಿ. ಆದರೆ ಪ್ರಾಮುಖ್ಯವಾಗಿ ಹೇಳ್ಬೇಕಂದ್ರೆ ಬುದ್ಧನ ಒಂದು ಆದ ನಂತರ ಇಲ್ಲಿ ಆಗಿರ್ತಕ್ಕಂಥ ಕಾಲಮಾನದಲ್ಲಿ ಬುದ್ಧ ಹೋಗೇ ಬಿಟ್ಟಿದ್ದರು. ಬುದ್ಧನ ಒಂದು ಕಥೆನೇ ಇದ್ದಿಲ್ಲ. ಯಾವಾಗ ಅಶೋಕ್ ಅವರು ಕಲಿಂಗ ಯುದ್ಧದಲ್ಲಿ ಗೆದ್ದು ರಕ್ತಪಾತ ಮಾಡಿದ ನಂತರ ಅವನಿಗೇನು ಜ್ಞಾನೋದಯ ಆಯ್ತಲ್ಲ, ಬುದ್ಧರಿಗೆ ಆದಾಗ ಜ್ಞಾನೋದಯ ಆಯಿತು. ಇನ್ನಾದರೂ ನಾನು ಬೌದ್ಧರನ್ನು ಸ್ವೀಕಾರ ಮಾಡಬೇಕು, ಇನ್ನಾದರೂ ನಾನು ಬುದ್ಧನಿಗೆ ಹೋಗ್ಬೇಕಂತ ಆದಾಗ ಅವರು ತದನಂತರ ಸಾಧಾರಣ 300 ವರ್ಷಗಳ ನಂತರ, ಬುದ್ಧ ಹುಟ್ಟಿದ 300 ವರ್ಷಗಳ ನಂತರ ಅವರು ಕಲಿಂಗ ಯುದ್ಧದಲ್ಲಿ ಅವರಿಬ್ಬರು ಮಕ್ಕಳನ್ನು ಕೂಡ ಇಡೀ ಪ್ರಪಂಚ ಅಂತ ಕಳಿಸ್ಕೊಡ್ತಾರ. ಅವರು 84,000 ಪ್ರಸಿದ್ಧಿ ಇವನ್ ಕಟ್ಟಿಸ್ತಾರೆ, ಮಂದಿರ ಕಟ್ಟ, ಬೌದ್ಧ ಮಂದಿರ ಕಟ್ತಾರೆ, ಬೌದ್ಧ ವಿಹಾರಗಳು ಕಟ್ತಾರೆ. 84,000 ಬೌದ್ಧ ವಿಹಾರ ಕಟ್ತಾರೆ. ಇನ್ನು ಬಹಳ ನಿಜವಾಗ್ಲೂ ಹೇಳಿದ್ರೆ ಬಹಳ ಇದು ವಿಚಿತ್ರ ಕಾಣುತ್ತೆ. ಈಗ ನಮ್ಮ ಇದು ಅಲ್ಲೇ ಇದೆ, ಎಲ್ಲಂತೀರ ಈ ಕಾಶಿ ಅಂತ ಹೇಳ್ತಾನೆ. ಕಾಶಿ ಪುಸ್ತಕ ಬುದ್ಧನ ಸ್ಥಳದ ಪ್ಲೇಸ್. ಕಾಶಿಗೆ ಅಲ್ಲಿಗೆ 8 ಕಿಲೋಮೀಟರ್ ಆಗುತ್ತೆ. ಯಾವ ಪ್ಲೇಸ್ ಅಂತ ಬುದ್ಧ ಅವರು ಒಂದು ಮೊದಲೇ ಭಾಷಣ ಮಾಡ್ತಾರೆ, ಇದು ಮಾಡ್ತಾರೆ. ಅವ್ರಿಗೇನು ಜ್ಞಾನೋದಯ ಆಯ್ತು ಅನ್ನೋದ್ರ ಬಗ್ಗೆ ಒಂದು 5 ಜನ ಬುದ್ಧಿಸ್ಟ್ಗೆ ಹೇಳ್ಕೊಡ್ತಾರೆ. ಸಾರನಾಥಲ್ಲಿ, ಸಾರನಾಥ್ ಫಸ್ಟ್ ಪ್ಲೇಸ್ ಎಲ್ಲ ಸ್ಪೀಚ್ ಮಾಡ್ತಾರೆ. ಆ ಸಾರನಾಥ್ ಇಷ್ಟು ಒಳ್ಳೆಯ ಸ್ಥಳ ಅಂದ್ರೆ, ಸಾರನಾಥ ಸ್ಥಳ ಇವನ್ನ ಅದಕ್ಕಿಂತ ಕಾಶಿಗಿಂತ ಹಳೆ ಸ್ಥಳ. ಕಾಶಿ ನಮ್ಮ ಹಿಂದೂಗಳ ದೇವಾಲಯ ಅಂತ ಹೇಳ್ತಾವಲ್ಲ, ನನಗೆ ಅದಕ್ಕಿಂತ ಪುರಾತನವಾಗಿರ್ತಕ್ಕಂಥ ಸ್ಥಳ ನಮಗೆ ಒಂದು 2,500 ವರ್ಷಗಳ ಹಿಂದಿನ ಸ್ಥಳ ಇದು. ಅಲ್ಲಿ ಎಲ್ಲಿ ಕೂಡ ಆ ಸ್ಥಳದ ಹೆಸರು ಹೇಳಲ್ಲ. ಅಲ್ಲಿ ಬಹಳ ಸ್ಥಳ ನೋಡ್ಬೇಕಲ್ಲಿ. ಮೊದಲನೇ ಸಲ ಬುದ್ಧ ಅಲ್ಲಿ ಬಂದು ಅವರು ಸ್ಪೀಚ್ ಮಾಡ್ತಾರ, ಅವ್ರ ಬೋಧನೆ ಆಗಿತ್ತಲ್ಲ, ಅವ್ರಿಗೆ ಏನು ಜ್ಞಾನೋದಯ ಆಯ್ತು, ಜ್ಞಾನೋದಯ ಏನಾಯ್ತು ಅನ್ನೋದ್ರ ಬಗ್ಗೆ 5 ಜನ ಶಿಷ್ಯರಿಗೆ ಹೇಳ್ತಾರ. 5 ಜನ ಶಿಷ್ಯರಲ್ಲಿ 4 ಜನರಿಗೆ ಅರ್ಥ ಆಗಲ್ಲ, ಒಬ್ಬರಿಗೆ ಒಬ್ಬರಿಗೆ ಅರ್ಥ ಆಗುತ್ತೆ ಮೊದಲನೇ ಸರಿ ಅವ್ರು ಆಗ್ತಕ್ಕಂಥದ್ದು. ಇಂಥ ಒಬ್ಬ ಮಹಾಪುರುಷನ ಇವತ್ತು ಜನ್ಮ ದಿನಾಚರಣೆ ಮಾಡ್ತಾ ಇದ್ವಿ. ಇವತ್ತು ಈ ಕರುಣೆ ಬುದ್ಧನ ಕರುಣೆ ಅಂದ್ರೆ ಬುದ್ಧ ಏನು ಕೊಟ್ಟ ಅಂದ್ರೆ ಪಂಚಶೀಲಗಳನ್ನು ಕೊಟ್ಟ. ಆ ಪಂಚಶೀಲಗಳ ಅಡಿಯಲ್ಲೇನೆ ಕೂಡ ಇವತ್ತು ಬಸವಣ್ಣವರು ಬಸವ ತತ್ವದ ಲಿಂಗಾಯತ ಧರ್ಮನ ಸ್ಥಾಪನೆ ಮಾಡಿದ್ರು. ನಿಜವಾಗ್ಲೂ ಬಸವ ತತ್ವದಲ್ಲಿ ಇರ್ತಕ್ಕಂಥ ಎಲ್ಲ ತತ್ವಗಳು ಕೂಡ ಬುದ್ಧನ ತತ್ವದ ಪ್ರತಿರೂಪ ಅಂತ ನಾವು ನಮ್ಮ ಓದಿದ್ರೆ ಅರ್ಥ ಆಗುತ್ತೆ ನಮಗೆ. ಇವತ್ತು ಬಸವಣ್ಣ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರು ನಮಗೆ ಎಷ್ಟು ಮುಖ್ಯವಾಗಿದ್ದಾರೆ ಅಂತಂದರೆ, ಅವರು ಹಸುಕ್ಕಾಗಿ ನಮ್ಮ ಎಸ್ಪೆಷಲಿ ಈಗ OBCಗಳಾಯಿತು, ಹಿಂದುಳಿದವರಾಯಿತು, SC STಗಳಿಗಾಯ್ತು ಬೇಕಾಗಿರ್ತಕ್ಕಂಥ ಒಂದು ನೆಮ್ಮದಿ ಬೇಕಂತಂದ್ರೆ ಇವತ್ತು ನಾವು ಬಸವಣ್ಣ ನೆನೆಸಬೇಕು, ಬುದ್ಧ ನೆನೆಸಬೇಕು, ಅಂಬೇಡ್ಕರ್ ಅವರ ಸಂವಿಧಾನ ನೆನೆಸಬೇಕು ಅಂತಕ್ಕಂಥ ಪ್ರತಿಪಾದನೆ ಆಗುತ್ತೆ. ಆದ್ದರಿಂದ ಬಂಧುಗಳೇ, ಇವತ್ತು ಈ ಬುದ್ಧ, ಬಸವ, ಅಂಬೇಡ್ಕರ್ ಬಗ್ಗೆ ಹೇಳ್ತಾ ನಾವಂತೂ ಈಗ ನಾವು ದಲಿತರೆಲ್ಲ ಹೇಳ್ಕೊಂತೀವಿ, ನಮ್ಮ ಲೆಟರ್ ಹೆಡ್ನಾಗ ಹಾಕ್ಬಿಡ್ತಾವೆ ನಾವು.
ಬಿಡ್ತಾರೆ ಗೊತ್ತಿಲ್ಲ. ನಾವು ಪ್ರತಿ ಲೆಟರ್ ಅಲ್ಲಿ, ಪ್ರತಿ ಸಂಸ್ಥೆಯಲ್ಲಿ ಕೂಡ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವ್ರನ್ನ ಹಾಕ್ತೇವೆ. ಮೊನ್ನೆ ನಾವು ನಮ್ಮ SC ST association ಇರ್ತಕ್ಕಂಥ ಬಸವಣ್ಣವರ ಬಸವ ಜಯಂತಿಯನ್ನು ಮಾಡಿದ್ವಿ. ಅಂದ್ರೆ ನಾವು ಯಾರಿಗೆ ಹೇಳಿ ಮಾಡಲ್ಲ, ಬಟ್ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ತಿದ್ದೀವಿ, ಹಾರ್ಟ್ಲಿ ಎಕ್ಸೆಪ್ಟ್ ಮಾಡ್ತಿದ್ದೀವಿ ನಾವು. ಅದರಿಂದ ಇವತ್ತು ನಮ್ಮ ಸ್ಟೇಟ್ ಡೈರೆಕ್ಟರ್ ಅವರು ಭಾಳ ವೈಭವೀಕರಿಸಿ ಭಾಳ ಎಲ್ಲ ನೋಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಇವತ್ತು. ಅವರಿಗೆ ಪ್ರಪ್ರಥಮವಾಗಿ ಅವರಿಗೆ ಭಾಳ ಧನ್ಯವಾದ ಹೇಳ್ತೇನೆ. ನಿಜವಾಗ್ಲೂ ಇಷ್ಟು ಸ್ವಚ್ಛವಾಗಿ ಮಾಡಿದ್ರು ನಮಗೆ ಇವತ್ತೇನೋ ಭಾಳ ಖುಷಿ ಆಯ್ತು ಇವತ್ತು. ಆದ್ದರಿಂದ ಬಂಧುಗಳೇ, ನೀವು ಬುದ್ಧಿಸ್ಟ್ ಏನಾದಿರಲ್ಲ, ದಯವಿಟ್ಟು ನೀವು ಒಂದ್ಸರಿ ನಾರ್ತ್ ಇಂಡಿಯಾ ಟೂರ್ ಮಾಡಬೇಕು. ಅಟ್ಲೀಸ್ಟು ನೀವು ಬೇರೆ ದೇಶಕ್ಕೆ ಹೋಗಿದ್ದಕ್ಕೆ ಪರವಾಗಿಲ್ಲ. ಇವತ್ತು ನೋಡಿ, ಜಪಾನ್ ಕಂಟ್ರಿ ಎಷ್ಟು ದೊಡ್ಡದಾಗೈತೆ ಅಂದ್ರೆ, ಜಪಾನ್ ದೇಶ ಬುದ್ಧಿಸ್ಟ್ ದೇಶ, ಚೈನಾ ದೇಶ ಬುದ್ಧಿಸ್ಟ್ ದೇಶ. ಈಗ ನಾವು ನೋಡ್ಬೇಕಾಗತ್ತೆ, ನಾವು ಏನು ಎಲ್ಲಿದ್ದೇವೆ ಅಂದ್ರೆ ಎಲ್ಲಿದ್ದೇವೆ ನಾವು ಆ್ಯಕ್ಚುಲಿ. ಇವತ್ತು ಬುದ್ಧನ ಒಂದು ಫೋಟೋ ಹಾಕ್ಯಂತೇವೆ, ನಾವು ಮೆಡಿಟೇಷನ್ ಮಾಡ್ಬೇಕಾದ್ರೆ ಎಜುಕೇಟ್ ಮಾಡ್ತೇವೆ. ಬುದ್ಧನ ಒಂದು ಮೆಡಿಟೇಷನ್ ಏನದಲ್ಲ, ಅದನ್ನು ನಾವು ಫಾಲೋ ಮಾಡ್ಬೇಕಾಗತ್ತೆ, ಚೆನ್ನಾಗಿರ್ಬೇಕು. ದಯವಿಟ್ಟು ಇವತ್ತೊಂದು ಫಂಕ್ಷನ್ ಇದೆ. ನಾವೊಂದು ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಬುದ್ಧ ವಿಹಾರ ಮಾಡಿದ್ದೇವೆ ನಾವು ನಮ್ಮ ಟ್ರಸ್ಟ್ ಮುಖಾಂತರ. ಇಲ್ಲಿ ಭದ್ರಾವತಿಯಲ್ಲಿದೆ, ಹೊಸನಂದಾಪುರದಲ್ಲಿ ಮಾಡಿದ್ದೀವಿ. ದಯವಿಟ್ಟು ಇವತ್ತು ಹುಣ್ಣಿಮೆ ಕಾರ್ಯಕ್ರಮ 6 ಗಂಟೆಗೆ ಅದ. ಬಂಧುಗಳು ಭಾಳ ಸಂತೋಷ. ಬಂದು ನನ್ನ ವೆಹಿಕಲ್ ಒಂದು ಮೂರ್ನಾಲ್ಕು ಜನ ಕರ್ಕೊಂಡು ಹೋಗ್ತಾನೆ ನಾನು. ಬನ್ನಿ, ಇವತ್ತು ನಮ್ಮ ಬುದ್ಧ ವಿಹಾರಕ್ಕೆ ಬನ್ನಿ. ನಾವೊಂದು ಬುದ್ಧ ವಿಹಾರ ಕಟ್ಟಿದ್ದೇವೆ ಇಲ್ಲಿ. ಅದರಿಂದ ಬಂಧುಗಳೇ, ಇವತ್ತಿನ ಸಭೆ ನೋಡಿ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಇವತ್ತು ಎಲ್ಲ ತಾಲೂಕಾ ಹೆಡ್ ಕ್ವಾರ್ಟರ್ ಮಾಡಿದ್ದಾರೆ, ಎಲ್ಲ ತಾಲೂಕಿನಲ್ಲಿ ಮಾಡಿದ್ದಾರೆ, ಎಲ್ಲ ತಾಲೂಕಿನಲ್ಲಿ, ಇಡೀ ರಾಜ್ಯದಂತ 30 ಜಿಲ್ಲೆಯಲ್ಲಿ ಕೂಡ ಇದ್ದಾರೆ. ಅದಕ್ಕಾಗಿ ನಾನು ಇನ್ನೊಮ್ಮೆ ನಾನು ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೇನೆ. ಅದು ಯಾರು ಮಾಡಿದ್ರೆ ಗೊತ್ತಿಲ್ಲ, ಪುಣ್ಯಾತ್ಮರು, ಅವರಿಗೆಲ್ಲ ಕ್ರೆಡಿಟ್ ಹೋಗಲಿ ಅಂತ ಹೇಳಿ ನನ್ನ ಮುಗಿಸ್ತೇನೆ.
ಅದೇ ರೀತಿ ಶ್ರೀಯುತ ಸಿದ್ದರಾಮಣ್ಣ ಸರ್ ಅವರು, MLC ಅವರು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದರು.
ಜೈ ಭೀಮ್, ಜೈ ಕರ್ನಾಟಕ.
ಅವರು ಕೂಡ ಆತ್ಮೀಯವಾದ ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಅದೇ ರೀತಿ ಕಾರ್ಯಕ್ರಮಕ್ಕೆ ಶ್ರೀಯುತ ಹಿಂದುಳಿದ ವರ್ಗದ ಒಕ್ಕೂಟದ ಅಧ್ಯಕ್ಷರಾದ ರಾಜು ಸರ್ ಅವರು, ಅವರು ಕೂಡ ಧನ್ಯವಾದಗಳು. ಶ್ರೀಯುತ ಆದಿಜಾಂಬವ ಸಂಘದ ಕಾರ್ಯದರ್ಶಿಗಳಾದ ಶಿವಲಿಂಗಪ್ಪ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. channaveerappa ಅವರು ಬೀದಿ ಬದಿ ವ್ಯಾಪಾರ ಸಂಘದ ಅಧ್ಯಕ್ಷರು, ಅವರು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಿರಿಯರಾದ ರಾಮಚಂದ್ರಪ್ಪ ಸರ್ ಅವರು, ಶೇಷಾದ್ರಿ ಅವರು, ಅಶೋಕ್ ಗಾಂಧಿ ಅವರಿಗೆ, ಹಾಗೆ PSSನ ಪ್ರಮುಖರೆಲ್ಲ ಬಂದಿದ್ರಿ, ತಮಗೂ ಕೂಡ ಆತ್ಮೀಯವಾದ ಧನ್ಯವಾದಗಳು. ಹಿರಿಯ ರಿಟೈರ್ಡ್ ಆಗಿರ್ತಕ್ಕಂಥ ಅಧಿಕಾರಿಗಳು ಕೂಡ ಬಂದಿದ್ದೀರಿ, ನಮ್ಮ ಸ್ನೇಹಿತರೆಲ್ಲ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಈ ಕಾರ್ಯಕ್ರಮಕ್ಕೆ ಮೊದಲೇ ಬಾರಿ ಆಚರಣೆ ಮಾಡಿದ್ದೀವಿ. ಯಶಸ್ವಿಗೊಳಿಸಲು ಕಾರಣಕರ್ತರ ತಮ್ಮೆಲ್ಲರೂ ಕೂಡ ಮತ್ತೆ ಒಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಸ್ವೀಕರಿಸಿ ಹೋಗಬೇಕು ಅಂತ.